ಜನರ ಸಮಸ್ಯೆ ಅರ್ಥ ಮಾಡಿಕೊಂಡು ಅವರ ಸಮಸ್ಯೆಗಳನ್ನ ಶೀಘ್ರವಾಗಿ ಪರಿಹರಿಸ್ತಕ್ಕಂಥ ನಿಟ್ಟಿನಲ್ಲಿ ಕ್ಷೇತ್ರವಾರು ಜನಸ್ಪಂದನಾ ಕಾರ್ಯಕ್ರಮವನ್ನ ಮಾಡಲಾಗ್ತಾ ಇದೆ ಅಂತ ಹೇಳಿ ಜಿಲ್ಲಾ ಉಸ್ತುವಾರಿ ಹಾಗೂ ಕಂದಾಯ ಸಚಿವ ಕೃಷ್ಣ ಬೈರೇಗೌಡ ಹೇಳಿದರು. ಸಕಲೇಶಪುರ ಪಟ್ಟಣದ ಮಿನಿ ವಿಧಾನಸೌಧ ಆವರಣದಲ್ಲಿ ಜನಸ್ಪಂದನ ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಾಗಿತ್ತು. ಅದಕ್ಕೆ ಚಾಲನೆ ನೀಡಿ ಮಾತನಾಡಿದ ಅವರು, ಶಾಸಕ ಸಿಮೆಂಟ್ ಮಂಜು ಅವರ ಒತ್ತಾಯದ ಮೇಲೆ ಜನಸ್ಪಂದನ ಕಾರ್ಯಕ್ರಮವನ್ನು ಇಲ್ಲಿ ಆಯೋಜಿಸಲಾಗಿದೆ. ಜನರು ನೀಡಿರ್ತಕ್ಕಂಥ ಅರ್ಜಿಗಳನ್ನ ನೈಜತೆಯ ಆಧಾರದಲ್ಲಿ ಪ್ರಾಮಾಣಿಕವಾಗಿ ಸಮಸ್ಯೆಗಳನ್ನ ಬಗೆಹರಿಸಲು ಪ್ರಯತ್ನ ಮಾಡ್ತೀವಿ. ಅರ್ಜಿಗಳನ್ನ ಆನ್ಲೈನ್ ಮುಖಾಂತರ ಸ್ವೀಕಾರ ಮಾಡಿರೋದ್ರಿಂದಾಗಿ ಸಮಸ್ಯೆ ಪರಿಹಾರ ಆಗುವವರೆಗೂ ಕೂಡ ಪ್ರತಿ ಹಂತದಲ್ಲೂ ಗಮನ ಹರಿಸ್ತೀವಿ. ಇದು ತೋರ್ಪಡಿಕೆಗೆ ಮಾಡ್ತಾ ಇರ್ತಕ್ಕಂಥ ಕಾರ್ಯಕ್ರಮ ಅಲ್ಲ, ಪ್ರಾಮಾಣಿಕವಾಗಿ ಸಮಸ್ಯೆನ ಪರಿಹರಿಸಲು ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಾಗಿದೆ ಅಂತ ಹೇಳಿದ್ದಾರೆ. ಎಸ್, ಕೃಷ್ಣ ಬೈರೇಗೌಡರ ಮೇಲೆ ಒಂದು ವಿಶ್ವಾಸ ಇದೆ, 100% ಇವೆಲ್ಲವನ್ನು ಮಾಡ್ತಾರೆ ಅಂತ. ಅಂಡ್ ಇಂಥ ಕಾರ್ಯಕ್ರಮಗಳು ತೋರ್ಪಡಿಗೆ ಆಗಬಾರದು, ಆಗದಿಲ್ಲ ಅನ್ನೋ ನಂಬಿಕೆ. ಬಟ್ ಇಲ್ಲಿವರೆಗೂ ನಡೆದ ಜನಸ್ಪಂದನಾ ಕಾರ್ಯಕ್ರಮಗಳಲ್ಲಿ ಕೊಟ್ಟಂತ ಅರ್ಜಿಗಳು ಎಷ್ಟರ ಮಟ್ಟಕ್ಕೆ ವಿಲೇವಾರಿಯಾಗಿದೆ ಅನ್ನೋದನ್ನು ಕೂಡ ಸಚಿವರು, ಜಿಲ್ಲಾಡಳಿತವು ಬಹಿರಂಗಪಡಿಸಬೇಕು. ಜನ ಆಸೆಗಣ್ಣಿನಿಂದ ಬರ್ತಾರೆ, ಬೆಳಿಗ್ಗೆಯಿಂದ ಲೈನಲ್ಲಿ ನಿಲ್ತಾರೆ. ಏನೋ ಸಚಿವರು ಬರ್ತಾ ಇದ್ದಾರಪ್ಪ, ನನ್ನ ಸಮಸ್ಯೆನ ತಹಸೀಲ್ದಾರ್ ತಕ್ಕ ಹೋದ್ರೆ ಆಗ್ಲಿಲ್ಲ, PDO ತಕ್ಕ ಹೋಗ ಆಗ್ಲಿಲ್ಲ, DC ತಕ್ಕ ಬಂದ್ರೆ ಆಗ್ಲಿಲ್ಲ, ಯಾರ ಹತ್ರಕ್ಕೆ ಹೋದ್ರೆ ಆಗ್ಲಿಲ್ಲ, ಸಚಿವರೇ ನಮ್ಮನ್ನ ಹುಡುಕಿಕೊಂಡು ಬಂದಿರುವಾಗ ನನ್ನ ಅರ್ಜಿ ತಗೊಂಡೋದ್ರೆ ಆಗ್ಬಿಡಬಹುದು ಅನ್ನೋ ಒಂದು ಭರವಸೆ ಇಟ್ಕೊಂಡು ಬಂದಿರ್ತಾರೆ. ಹೀಗಾಗಿ ಈ ಹಿಂದೆ ಇಲ್ಲಿವರೆಗೂ ಮಾಡಿದ್ದಿರಲ್ಲ ಜನಸ್ಪಂದನ ಸಭೆಗಳು, ಅಲ್ಲಿಗೆ ಎಷ್ಟು ಅರ್ಜಿಗಳು ಬಂದಿದ್ವು, ಎಷ್ಟು ಅರ್ಜಿಗಳನ್ನ ವಿಲೇವಾರಿ ಮಾಡಲಾಗಿದೆ, ಎಷ್ಟು ಅರ್ಜಿಗಳನ್ನ ಯಾಕೆ ವಿಲೇವಾರಿ ಮಾಡಿಲ್ಲ, ಈ ತರದೊಂದು ಫ್ಯಾಕ್ಟ್ಸ್, ಫಿಗರ್ಸ್ ಇವೆಲ್ಲವನ್ನು ಕೊಟ್ರೆ ಜನರಿಗೆ ಆಡಳಿತದ ಮೇಲೆ ವಿಶ್ವಾಸ ಇನ್ನಷ್ಟು ಹೆಚ್ಚಿಗೆ ಆಗ್ತಾ ಹೋಗುತ್ತೆ. ಅದನ್ನ ಆದಷ್ಟು ಬೇಗ ಕೊಡ್ಲಿ. ಇನ್ನು ಕಾರ್ಯಕ್ರಮದಲ್ಲಿ ಶಾಸಕ ಸಿಮೆಂಟ್ ಮಂಜು ಅವರಿದ್ರು, ಸಂಸದ ಶ್ರೇಯಸ್ ಪಟೇಲ್ ಇದ್ರು, ಅರಸೀಕೆರೆ ಶಾಸಕ ಶಿವಲಿಂಗೇಗೌಡರು ಇದ್ರು, ಮಾಜಿ ವಿಧಾನ ಪರಿಷತ್ ಸದಸ್ಯ ಗೋಪಾಲ್ ಸ್ವಾಮಿ, ಜಿಲ್ಲಾಧಿಕಾರಿ ಲತಾ ಕುಮಾರಿ, ಕಾಂಗ್ರೆಸ್ ಮುಖಂಡರಾದ ಮುರಳಿ ಮೋಹನ್ ಅಂಡ್ AC Manjunath ಸೇರಿದಂತೆ ಹಲವರು ಉಪಸ್ಥಿತರು ಈ ಸಂದರ್ಭದಲ್ಲಿ. ಅಂಡ್ ಸಭೆಯಲ್ಲಿ ಏನೇನೆಲ್ಲ ಇಂಪಾರ್ಟೆಂಟ್ ಪಾಯಿಂಟ್ಸ್ ಆಯ್ತು ಅಂತ ಅಂದ್ರೆ, ಬಹಳ ಸಕಲೇಶ್ಪುರದಲ್ಲಿ ಸದ್ಯಕ್ಕೆ ಡೀಮ್ಡ್ ಅರಣ್ಯ ಪ್ರದೇಶದ ಸಮಸ್ಯೆ ಬಹಳ ಇದೆ. ಇದಕ್ಕೆ ಸಂಬಂಧಪಟ್ಟಂತೆ ಒಂದಿಷ್ಟು ಅರ್ಜಿಗಳು ಬಂದಿದ್ವು. ಇದಕ್ಕೆ ಸಚಿವರು ಉತ್ತರ ಕೊಟ್ಟಿದ್ದಾರೆ. 1991ಕ್ಕಿಂತ ಮುಂದೆ ಯಾರ್ಯಾರು ಜಮೀನು ಮಂಜೂರಾಗಿತ್ತೋ ಅಧಿಕಾರಿಗಳು ಡೀಮ್ಡ್ ಅರಣ್ಯ ಎಂಬ ಕಾರಣಕ್ಕೆ ಅವರಿಗೆ ಖಾತೆ ಮಾಡ್ತಿಲ್ಲ ಅಂತಕ್ಕಂಥ ದೂರುಗಳು ಬರ್ತಾ ಇದ್ದಾವೆ. ಹಾಗಾಗಿ 1991ಕ್ಕಿಂತ ಮುಂಚೆ ಯಾರ್ಯಾರಿಗೆ ಭೂಮಿ ಮಂಜೂರು ಮಾಡ್ಕೊಳ್ಳಲಾಗಿದೆಯೋ ಅಂಥವ್ರು ಖಾತೆ ಮಾಡೋದಿಲ್ಲ ಅಂತಕ್ಕಂಥ ಭಯ ಬೇಡ. ಅವ್ರಿಗೆಲ್ಲರೂ ಕೂಡ ಅವರಿಗೆ ಈ ಪರಿಕಲ್ಪನೆ ಇರೋದಿಲ್ಲ, ಯಾವುದು ಡೀಮ್ಡ್ ಫಾರೆಸ್ಟ್ ಅನ್ನೋದು ಬರೋದಿಲ್ಲ. 1991ಕ್ಕಿಂತ ಮುಂಚೆ ಜಮೀನನ್ನ ಮಂಜೂರು ಮಾಡಿಸ್ಕೊಂಡಿರೋರಿಗೆ ಅಂಥವ್ರೆಲ್ಲರಿಗೂ ಕೂಡ ಖಾತೆ ಮಾಡಿಕೊಡ್ರಿ ಅಂತ ಹೇಳಿ ತಹಸೀಲ್ದಾರ್ಗೆ ಸೂಚನೆಯನ್ನು ಕೊಟ್ಟರು.
ಇನ್ನು ಯಾರೋ ಒಬ್ರು ಹೋಮ್ ಸ್ಟೇಗೆ ಅವಕಾಶ ಮಾಡಿಕೊಡ್ಬೇಕು ಸರ್, ಕೊಡ್ತಾ ಇಲ್ಲ ಅಂತ ಬಂದ್ರು. ಯಾಕ್ರಿ ಪರವಾನಗಿ ನೀಡ್ತಾ ಇಲ್ಲ? ನಿಯಮಬದ್ಧವಾಗಿ ನಡೆಸೋರ್ಗೆ ಹೋಮ್ ಸ್ಟೇ ಪರವಾನಗಿ ನೀಡಿ, ನೀವೇ ಕಾನೂನು ಬಾಹಿರವಾಗಿ ನಡ್ಸಕ್ಕೆ ಅವಕಾಶ ಮಾಡಿಕೊಡ್ತಿರಲ್ಲ ಅಂತ ಹೇಳಿ ಪ್ರವಾಸೋದ್ಯಮ ಇಲಾಖೆ ಅಧಿಕಾರಿಗಳಿಗೆ ಹೇಳಿದ್ರು. ಇನ್ನು ಈ ತರದ ಸಾಕಷ್ಟು ಸಮಸ್ಯೆಗಳು ಬಂದು ಒಟ್ಟಿನಲ್ಲಿ ಸುಮಾರು 1110ಕ್ಕೂ ಅಧಿಕ ಅರ್ಜಿಗಳು ಸಲ್ಲಿಕೆ ಆಗಿದ್ದು, ಬಹುತೇಕ ಕಂದಾಯ ಇಲಾಖೆಗೆ ಸೇರಿದ ಅರ್ಜಿಗಳೇ ಇದರಲ್ಲಿ ಇದ್ವಂತೆ. ವಿಶೇಷ ಅಂತ ಅಂದ್ರೆ ಕಂದಾಯ ಸಚಿವರಾಗಿರೋದ್ರಿಂದ ಕಂದಾಯ ಇಲಾಖೆಗೆ ಸಂಬಂಧಪಟ್ಟ ಅರ್ಜಿಗಳೇ ಜಾಸ್ತಿ ಬಂದ್ಬಿಟ್ಟಿದ್ದಾವೆ. ಮಧ್ಯಾಹ್ನ 12 ಗಂಟೆಗೆ ಪ್ರಾರಂಭವಾದ ಸಭೆ ಊಟಕ್ಕೆ ಬಿಡುವನ್ನು ನೀಡದಂತೆ ಸಂಜೆ ಸುಮಾರು 7 ಗಂಟೆವರೆಗೂ ಕೂಡ ಸಭೆ ನಡೆದಿದೆಯಂತೆ. ವೇದಿಕೆಯಲ್ಲಿ ಸಚಿವರು, ಶಾಸಕರು, ಇತರ ಗಣ್ಯರು, ತಹಸೀಲ್ದಾರರು ಎಲ್ಲರೂ ಕೂಡ ಲಘು ಉಪಹಾರ ಸೇವಿಸಿ ಕಾರ್ಯಕ್ರಮವನ್ನು ಮುಂದುವರಿಸ್ಕೊಂಡು ಹೋದ್ರಂತೆ. ಇನ್ನು ಇನ್ನೊಬ್ರು ಯಾರೋ ಬಂದ್ರಂತೆ, ಸರ್ ನಕ್ಷೆಯಲ್ಲಿ ದಾರಿ ಇದೆ ಸರ್, ರಸ್ತೆ ಬಿಡಿಸ್ಕೊಡಿ ಅಂತ ಅಂದ್ರೆ ರಸ್ತೆ ಬಿಡಿಸ್ಕೊಡ್ತಾ ಇಲ್ಲ ಅಂತ ಹೇಳಿದ್ರಂತೆ. ಇದಕ್ಕೆ ಪ್ರತಿಕ್ರಿಯಿಸಿದ ಶಾಸಕರು, ಏನಮ್ಮ ಕಾನೂನಲ್ಲಿ ಅವಕಾಶ ಇದ್ರು ಕೂಡ ಯಾಕೆ ಕೆಲಸ ಮಾಡಿಲ್ಲ, ಸುಮ್ಮನೆ ನಿಮ್ಮಿಂದ ನಾವು ತಲೆ ತಗ್ಗಿಸಬೇಕಲ್ಲ ಅಂತ ಹೇಳಿ ತಹಸೀಲ್ದಾರ್ ಸುಪ್ರೀತಾ ವಿರುದ್ಧ ಅಸಮಾಧಾನವನ್ನ ಹೊರಹಾಕಿದ್ರಂತೆ. ಬೆಳಗ್ಗೆ 8:30ಗೆ ಕಾರ್ಯಕ್ರಮ ನಿಗದಿ ಆಗಿತ್ತಂತೆ, ಎಲ್ಲರೂ ಕೂಡ ಅಷ್ಟೊತ್ತಿಗೆ ಬಂದಿದ್ದಾರೆ. ಕಾರ್ಯಕ್ರಮ ಅಷ್ಟೊತ್ತಿಗೆ ನಿಗದಿ ಆಗಿತ್ತೋ ಇಲ್ಲ ಗೊತ್ತಿಲ್ಲ, ಬಟ್ 8:30ಯಿಂದಲೇ ಜನ ಅರ್ಜಿ ಇಟ್ಕೊಂಡು ಬಂದಿದ್ರಂತೆ. 12 ಗಂಟೆ ಕಾರ್ಯಕ್ರಮ ಸ್ಟಾರ್ಟ್ ಆಗಿದೆ. ಬಂದಾಗಿಂದ ಒಂದು ನಿಮಿಷನೂ ವೇಸ್ಟ್ ಮಾಡದೆ ಸಚಿವರು ಕಾರ್ಯಕ್ರಮವನ್ನ ನಡೆಸ್ಕೊಟ್ಟಿದ್ದಾರೆ. ಅಂಡ್ ಅವರೇ ಹೇಳ್ದಂಗೆ ಆನ್ಲೈನ್ ಮೂಲಕ ಆಗಿರೋದ್ರಿಂದ ಫಾಲೋ ಅಪ್ ಮಾಡಬಹುದು ಅಂತ ಹೇಳ್ತಿದ್ದಾರೆ. ಫೈನ್.
ಮೂರು ಡಿಸ್ಪ್ಯೂಟ್ ಇದೆ ಅಂತ ಹೇಳ್ತೀರಾ, ಅದು ನೀವು ಅವ್ರ ಬಗೆಹರಿಸ್ಕೋಬೇಕು ತಾನೆ? ನೋಡಪ್ಪ ನೋಡಪ್ಪ, ಕೇಳಿಸ್ಕೊಪ್ಪ, ಸುಮ್ಮನೆ ಏನೇನೋ ನೀವು ನಿಮ್ ನಿಮ್ ರೇ ಅಣ್ತಮ್ಮಂದ್ರ ಜಗಳ ಬಗೆಹರಿಸೋದಕ್ಕಲ್ಲ ನಾವ್ ಇಲ್ಲಿರೋದು. ಒಂದ್ ನಿಮಿಷ, ಅವ್ರು ಏನ್ ಹೇಳ್ತಾ ಇದಾರೆ ಅಂತ ಕೇಳಿಸ್ಕೊಳ್ಳಿ. ನೀವು ಫ್ಯಾಮಿಲಿ ವ್ಯಾಜ್ಯ ಇಲ್ಲ ನಾ ಕೋರ್ಟಲ್ಲಿ ಬಗೆಹರಿಸ್ಕೊಳ್ಳಿ, ಇಲ್ಲ ದೊಡ್ಡವ್ರು ಕುತ್ಕೊಂಡ್ ಬಗೆಹರಿಸ್ಕೊಳ್ಳಿ. ನಾವಿಲ್ಲಿರೋ ಜನಗಳ ಕೆಲಸ ಮಾಡಕ್ಕೆ, ಮನೆ ನಿಮ್ ಮನೆ ಅಣ್ತಮ್ಮಂದ್ರದ್ದು ದೊಡ್ಡಪ್ಪ ಚಿಕ್ಕಪ್ಪನವ್ರು ಬಗೆಹರ್ಸಕ್ಕಲ್ಲ. ಎಲ್ಲೋದ್ರೂ ಇದೇ ಬರೀ ಇದೇ ಬರ್ತದೆ. ಜನಗಳ ಕೆಲಸ ಮಾಡೋದ್ ಬಿಟ್ಟು ನಾವ್ ಇದೇ ಮಾಡ್ಬೇಕು. ಈಗ 6 ನಂಬರ್ ಡಿಸ್ಪ್ಯೂಟ್ ಇಲ್ಲದೆ ಇರೋದು ಜಂಟಿ ಖಾತೆ ಮಾಡಿದೀವಿ ಅಂತ ಹೇಳ್ತಾ ಇದ್ದಾರೆ. 3 ನಂಬರ್ ಅದು ಬಿಲ್ ಆಗಿದೆ, ಅದನ್ನ ನೀವು ಬಿಲ್ ಸರಿ ಇಲ್ಲ ಅಂದ್ರೆ ಕೋರ್ಟ್ ಅಲ್ಲಿ ಚಾಲೆಂಜ್ ಮಾಡ್ಬೇಕು. ಅದನ್ನೇನ ಅವ್ರು ಮಾಡಕ್ ಹೋದ್ರೆ ಅವ್ರ ಮೇಲೆ ನಾನ್ ಆಕ್ಷನ್ ತಗೋತೀನಿ ಅಷ್ಟೇ. ಅದು ನೀವು ಕೋರ್ಟ್ ಅಲ್ಲಿ ಬಗೆಹರಿಸ್ಕೊಳ್ಳಿ, ಅವ್ರ ಮೇಲೆ ತಕರಾರಿದ್ರೆ. ಅವ್ರು ಯಾರಮ್ಮ ಕೊಡಕ್ಕೆ ಮಾಹಿತಿ ಅಧಿಕಾರಿಗಳ ಹತ್ರ ಎಲ್ಲಿರ್ತದೆ? ನಿಮ್ಮ ಅಣ್ತಮ್ಮಂದ್ರ ಮಾಹಿತಿ ಅವ್ರು ಯಾರು ಕೊಡಕ್ಕೆ? ನೀವು ಕೋರ್ಟಿಗೆ ಹೋಗಿ ಅಮ್ಮ, ಅವ್ರು ಯಾರು ಸಪೋರ್ಟ್ ಮಾಡಿದ್ರೆ ಮಾಡ್ಕೊಳ್ಳಿ. ನಿಮ್ಗಿದೆಯೇನ್ರಿ ಪವರ್ಸ್? ಮತ್ತೆ ಹೆಂಗ್ ಮಾಡ್ಕೊಟ್ರಿ? ಮತ್ತೆ ಅದಕ್ಕೆ ಮಾಡಕ್ ಬರಲ್ಲ. ರೇ ಸರ್, ಬೈಫರ್ಕೇಶನ್ ಮಾಡ್ಕೊಂಡು ಬನ್ನಿ, ಆಮೇಲೆ ರಿಜಿಸ್ಟರ್ ಆಗುತ್ತೆ.
ಟೋಕನ್ ನಂಬರ್ 71ರಿಂದ 80 ಬನ್ನಿ.
ಇವರು ಬೈಫರ್ಕೇಶನ್ ಆಗದೆ ಹಂಗೆ ಮಾಡ್ಬೇಕು ಅಂತ ಹೇಳ್ತಾರೆ, ಅದು ಈಗ ಅಲೌಡ್ ಇಲ್ಲ. ಅದಕ್ಕೆ ನಾವ್ ಎಲ್ಲಿ ಬ್ಲೇಮ್ ಮಾಡೋದು? ಬೈಫರ್ಕೇಶನ್ ಮಾಡ್ಕೊಳ್ಳಿ ಸರ್, ಆ ಬೈಫರ್ಕೇಶನ್ ಮೂಲಕ ನಿಮ್ಮ ಹೆಸರಿಗೆ ಖಾತೆ ಮಾಡ್ಕೊಳ್ಳಿ, ಆಮೇಲೆ ಒಂದ್ ಭಾಗ ಅವ್ರು ಇನ್ನೊಬ್ರು ಟ್ರಾನ್ಸ್ಫರ್ ಆಗುತ್ತೆ.
ಟೋಕನ್ ನಂಬರ್ 71ರಿಂದ 80.
ಬೈಫರ್ಕೇಶನ್ಗೆ ಖಾತಾ ತಗೊಂಡಿದ್ದೀರಾ?
ಆಗಲ್ಲ ಸರ್ ಹಂಗೆ.
ಟೋಕನ್ ನಂಬರ್ 71.
ಅಲ್ಲೇ ಇರ್ಲಿ, ಅಲ್ಲೇ ಇರ್ಲಿ, ಅಲ್ಲೇ ಇರ್ಲಿ.
ನೋಡಿ, ಅಲ್ಲೇ ಇರಿ.
ಏ ಬಿಡಪ್ಪ, ಯಾಕಪ್ಪ ತೊಂದ್ರೆ ಕೊಡ್ತೀರಿ? ಏನಕ್ಕೆ ತೊಂದ್ರೆ ಕೊಡ್ತೀರಿ ನಿಮ್ಮಿಂದವರಿಗೆ?
ಕೂತ್ಕೊಳಕ್ಕೆ ಹೇಳಿ, ಕೂಡ್ಸಿ ಅಲ್ಲಿ, ಕೂಡ್ಸಿ ಅಲ್ಲಿ.
ಮನುಷ್ಯತ್ವ ಇಟ್ಕೊಳ್ಳಿ ಸ್ವಲ್ಪ.